ಮಾಡಿದ್ದೀವಿ ಸರ್.
ಓಕೆ, ಹಾಂ.
ಅದು drinking water purpose dam.
Okay.
ಅದು ಒಳ್ಳೆಯ ಕಾಡಲ್ಲಿರ್ತದೆ ಸರ್ ಅದು.
ಓ, ಉದಯಪುರದಿಂದ ಎಷ್ಟು ದೂರ ಆಯಿತು, ಎಷ್ಟು ಕಿಲೋಮೀಟ್ರ್ ಆಯಿತು?
ಉದಯಪುರಿಂದ 35 ಕಿಲೋಮೀಟರ್ ಸರ್ ಅದು.
ಓಕೆ, ಉದಯಪುರದಲ್ಲೇ ಕೆರೆಗಳು ಅಷ್ಟೊಂದು ಚೆನ್ನಾಗಿ ಡ್ರಿಂಕಿಂಗ್ ವ್ಯವಸ್ಥೆ ಮಾಡಿದ್ದಾರೆ, ನೀವು ಕಾಡೊಳಗಡೆ ಅಲ್ಲಿ ಪ್ರಾಜೆಕ್ಟು.
ಅಲ್ಲಿ ಒಂದು ಮೈನ್ಸ್ ಇರೋ sir, mines drinking water purpose ಮಾಡಿದ್ದಾರೆ ಅದು.
ಓ ಓಕೆ, ಹಾಂ.
ಆ ಸುತ್ತುಪಕ್ಕದವರಿಗೆ ಅನುಕೂಲ ಆಗೋಕ್ಕೆ ಅಲ್ಲಿ ಕೆಲಸ ಮಾಡಿದ್ದೀನಿ ಸರ್.
ಅನುಕೂಲ ಆಗಲಿ ಅಂತ. ಓಕೆ. ಅಲ್ಲಿ ಎಷ್ಟು ತಿಂಗಳು ಮಾಡಿದ್ರಿ, ಎಷ್ಟು ವರ್ಷ ಮಾಡಿರ?
ಅಲ್ಲಿ ಒಂದು ವರ್ಷ ಮಾಡಿದ್ದೀನಿ ಸರ್.
ಉದಯಪುರದ ಹತ್ರ. ಓಕೆ, ಹಾಂ.
ಹಾಂ.
ಆಮೇಲೆ?
ಆಮೇಲೆ ನರ್ಮದಾ ಮೇಲೆ ಕೆನಾಲ್ ಕೆಲಸ ನಡೀತಾ ಇತ್ತು ಸರ್ ಗುಜರಾತಲ್ಲಿ, ಬರೋಡಾ ಹತ್ರ ಕೆಲಸ ಮಾಡಿದ್ದೀನಿ ಸರ್.
ಓಕೆ, ಹಾಂ. ಓಕೆ ಓಕೆ, ಹಾಂ ಹಾಂ. ರಾಜಸ್ಥಾನದಿಂದ ತಿರ್ಗಾ ಬರೋಡಕ್ಕೆ ಬಂದರೆ. ಹಾಂ ಹಾಂ.
ಅಲ್ಲೊಂದು ವರ್ಷ ಇದ್ದು ಸರ್. ಅಲ್ಲಿಂದ ತಿರುಗಿ ಮತ್ತೆ ಮಧ್ಯಪ್ರದೇಶಲ್ಲಿ ಈ ಬ್ಯಾಲೆನ್ಸ್ ಚಿಕ್ಕ ಚಿಕ್ಕ ಬ್ಯಾಲೆನ್ಸ್ ಉಳ್ಕಿರೋ ಕೆಲಸಗಳು ನೋಡೋಕೆ ಒಂದೂವರೆ ವರ್ಷ ಬಂದಿದ್ದೀನಿ ಸರ್.
ಓಕೆ, ಹಾಂ ಹಾಂ. ಅಂದರೆ ಮೇಜರ್ ವರ್ಕ್ಗಳೆಲ್ಲ ಆಗಿದೆ, ಇನ್ನು ಏನೇನು ಸಣ್ಣ ಪುಟ್ಟದ ವರ್ಕ್ಗಳಿದ್ರು ಆ ವರ್ಕ್ಗಳಿಗೆ ತಿರ್ಗಾ ವಾಪಸ್ಸು ಮಧ್ಯಪ್ರದೇಶಕ್ಕೆ ಬಂದ್ರಿ.
ಹಾಂ, ಅದು ಕಂಪ್ಲೀಟ್ ಮಾಡ್ಕೊಳಕ್ಕೆ ಬಂದಿದ್ದೀವಿ ಸರ್.
ಹಾಂ, ಓಕೆ ಓಕೆ
ಅದಾದಮೇಲೆ 90ನಲ್ಲಿ ನಾನು ತಿರುಗಿ ನನಗೆ ಈಗ ಅಂತ ಅಷ್ಟು ದೂರ ಹೋಗೋಕ್ಕೆ ಇದಾಗಿರಲಿಲ್ಲ.
ಓಕೆ. ಹಾಂ.
ಇನ್ನು ಮದುವೆ ಮಾಡ್ಕೋಬೇಕು ಇನ್ನು ಅಂತ ಹೇಳ್ಬಿಟ್ಟು
ಓಕೆ
ಹೈದರಾಬಾದಲ್ಲೇ ಇರ್ತೀನಿ ಅಂತ ಕೇಳಿದ್ದಕ್ಕೆ ನಮ್ಮ ಯಜಮಾನ್ರು ಹೈದರಾಬಾದಲ್ಲಿ ಅವ್ರ ತೋಟದಲ್ಲಿ ಕೆಲಸ ಕೊಟ್ಟರು ಸರ್.
ಓಕೆ ಓಕೆ, ಹಾಂ.
ಅವರು ಅಲ್ಲೊಂದು ತೋಟ ಇತ್ತು ಅವ್ರದ್ದು, ಅದು ಡೆವಲಪ್ ಮಾಡೋಕ್ಕೆ ಇದು ಈ ಕೆಲಸ ಎಲ್ಲ ಡೆವಲಪ್ ಮಾಡಿ ಅಂತ ಹೇಳಿದರು.
ಓಕೆ, ಹಾಂ. ಓಕೆ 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 ಓಕೆ.
ಅದು ಡೆವಲಪ್ ಮಾಡುತ್ತಾ ಇದ್ದಂಗೆ ಬೆಂಗಳೂರಿಗೆ ಬಂದಿದ್ದೀವಿ ಸರ್ 94ರಲ್ಲಿ. ನನ್ನ ಮದುವೆನೂ 91ರಲ್ಲಿ ಆಯಿತು.
94ರಲ್ಲೇ. ಹಾಂ.
ನಮ್ಮ ಹೆಂಗಸ್ರು ನಮ್ಮ ಸೋದರ ಮಾವನ ಮೊಮ್ಮಗಳು.
ಓಕೆ
ಆದರೆ ನಾವು ಕರ್ನಾಟಕ ಬಂದಿದ್ವಿ, ಅವರು ಕೃಷ್ಣಾ ಜಿಲ್ಲಾದಲ್ಲೇ ನಮ್ಮ ಸ್ವಂತ ಊರು ಬಿಟ್ಬಿಟ್ಟು ಅವರು ಬೇರೆ ಕಡೆ ಹೋಗಿದ್ರು, ತಿರುವೂರು ಅನ್ನೋ ಕಡೆಗೆ.
ಓಕೆ.
ಸರಿ, ಈಗ ನಮ್ಮ ಸೋದರ ಮಾವನ ಮೊಮ್ಮಗಳನ್ನೇ ನಾನು ಮದುವೆ ಆಗಿದ್ದೀನಿ. ಮದುವೆ ಆದಮೇಲೆ ಹೈದರಾಬಾದಲ್ಲೇ ಒಂದು 2.5 ವರ್ಷ ಇದ್ವಿ. 91ರಲ್ಲಿ ಮದುವೆ ಆಯ್ತು ನಮ್ಮದು.
ಹಾಂ, ಆಗಲಿ ಸರ್. ಈಗ ಹೇಳ್ತಾ ಇದ್ರಿ, ಈಗ ನೀವು ಅಲ್ಲಿ ಪ್ರೋಗ್ರೆಸಿವ್ ಕಂಪ್ನಿ ಪ್ರೈವೇಟ್ ಲಿಮಿಟೆಡಲ್ಲಿ ಇದ್ರಿ, ಈಗ ನೀವು ಹೈದರಾಬಾದ್ ಬಂದ್ರಿ, ಈಗ ನೆಕ್ಸ್ಟ್ ನೀವು ಸೇರಿ ಸೋಮ ಕನ್ಸ್ಟ್ರಕ್ಷನ್.
ಸೋಮ ಕನ್ಸ್ಟ್ರಕ್ಷನ್.
ಅದು ಅಂದರೆ ಆ ಕಂಪ್ನಿ ಎರಡು ಭಾಗ ಆಯಿತು.
ಹೌದು, ಆಯಿತು ಸರ್. ಹೌದು,
ಒಬ್ಬರು ರಾಜೇಂದ್ರ ಪ್ರಸಾದ್ ಅವ್ರು ನೋಡ್ಕೊಂಡ್ರು, ಇನ್ನು ಮೊದಲು ಹಾಂ ಇಬ್ಬರು ದೇವರಂತ ಮನ್ಸರು.
ಒಬ್ಬರು ಕಾವೂರು ಸಾಂಬಶಿವರಾವ್ ಅವರು ಸರ್, ಇಬ್ಬರು ದೇವರಂಥ ಮನುಷ್ಯರು.
ಹಾಂ, ಆಗಲಿ ಸರ್. ಈಗ ನಿಮ್ಮ ಆ ಜರ್ನಿಗೆ ಬರೋಣ, ನಿಮ್ಮ ಸೋಮ ಕನ್ಸ್ಟ್ರಕ್ಷನ್ ಜರ್ನಿಗೆ ಬರೋಣ. ನೀವು ಅಂದರೆ ಹತ್ರಕ್ಕೆ ಬರಬೇಕು, ಮದುವೆ ಆಗೋ ಒಂದು, ಮತ್ತು ನಿಮ್ಮ ತಂದೆ ತಾಯಿ ಎಲ್ಲ ಇದ್ರಲ್ಲ, ಅವ್ರು ನೋಡ್ಕೊಳ್ಳೋ ಉದ್ದೇಶದಿಂದ ಈ ಕಡೆ ಬಂದ್ರಿ, ಹೈದರಾಬಾದ್ ಹತ್ರ ಬಂದ್ರಿ.
ಅಲ್ಲ ಸರ್, ನಾವು 81ನಲ್ಲೇ ಬೆಂಗಳೂರಿಗೆ ನಮ್ಮ ಸಿಸ್ಟರ್ಸ್ನೆಲ್ಲ ಶಿಫ್ಟ್ ಮಾಡಿದ್ವಿ.
ಓಕೆ, ಹಾಂ ಹಾಂ
ನಮ್ಮ ಸಿಸ್ಟರ್ಸ್ ಏನಂದರೆ, ಈ ದೊಡ್ಡವರಿಬ್ಬರಿಗೂ ಮದುವೆ ಆಗಿದೆ, ದೊಡ್ಡ ಅಣ್ಣದಿರಿಬ್ಬರಿಗೂ ನಮ್ಮ ತಂದೆ ತಾಯಿ ಇದ್ದಂಗೆ ಮದುವೆ ಆಯಿತು.
ಹಾಂ. ಓಕೆ.
ಈಗ ಮೂರನೇ ಅಕ್ಕನಾಗೆ ಮದುವೆ ಮಾಡಬೇಕು.
ಹಾಂ
ಬೆಂಗಳೂರಲ್ಲಿ ಶಿಫ್ಟ್ ಆದಮೇಲೆ ಅವರು ಜಗದಾಳಲ್ಲಿ ಕೆಲಸ ಮಾಡ್ತಾಯಿದ್ರು ಸರ್, ಜಗದಾಳ್ ಗ್ರೂಪಲ್ಲಿ.
ಹಾಂ. ಜಗದಾಳ್ ಗ್ರೂಪ್ ಎಲ್ಲಿ ಪ್ಲೇಸ್ ಎಲ್ಲಿ ಸರ್ ಅದು?
ಹಾಂ ಸರ್, ಇಲ್ಲಿ ಕುಂಬಳಗೂಡು, ಬೆಂಗಳೂರು, ಅವ್ರ ಹತ್ರ ಕೆಲಸ ಮಾಡ್ತಾಯಿದ್ರು.
ಕುಂಬ್ಳಗೋಡು, ಬೆಂಗಳೂರು ಹತ್ರ. ಓಕೆ, ಹಾಂ ಹಾಂ.
ಅಲ್ಲಿಂದ ಅಲ್ಲಿದ್ದಾಗೆ ಮದುವೆ ಆಯಿತು ಅವ್ರಿಗೇನು.
ಓಕೆ.
ಅವರು ಲೆಕ್ಚರರು ಲೋಕನಾಥ್ ನಾಯ್ಡು ಅಂತ ಹೇಳಿ ಅವರು ಈಗ ಅದಾದಮೇಲೆ ಅವರು ಓನಾಗೆ ಫ್ಯಾಕ್ಟ್ರಿಗಳೆಲ್ಲ ಮಾಡ್ಕೊಂಡಿದ್ದಾರೆ, ಗಣೇಶ್ ಹರ್ಬಲ್ಸ್ ಅಂತ, ಓಂ ಸಾಯಿ ಗಣೇಶ್ ಅಂತ ಹೇಳಿ 2 ಫ್ಯಾಕ್ಟ್ರಿ ಇದಾವೆ ಅವ್ರಿಗೇನು.
ಹಾಂ. ಓಕೆ, ನಿಮ್ಮ ಭಾವ ಅವರು. ಓಕೆ, ಹಾಂ.
ಅವರು ಚೆನ್ನಾಗಿದ್ದಾರೆ ಸರ್.
ಓಕೆ, ಹಾಂ.
ಅದಾದಮೇಲೆ ನಮ್ಮ ತಂಗಿಗೂ ನಮ್ಮ ಸೋದರ ಮಾವನ ಮಗನಿಗೆ ಕೊಟ್ಟಿದ್ವಿ,
ಓಕೆ, ಹಾಂ.
ಅವರು ದಾವಣಗೆರೆ ಅವ್ರಿಗೆ ಕೊಟ್ಟಿದ್ವಿ.
ಓಕೆ.
ನಮ್ಮ ತಾಯಿಯವರ ಚಿಕ್ಕಪ್ಪನ ಮೊಮ್ಮಗನಿಗೆ ಕೊಟ್ಟಿದ್ವಿ.
ಓಕೆ.
ಅಲ್ಲಿಗೆ ಅವ್ರದ್ದು ಆಗ್ತಾ ಇದ್ದಂಗೆ ಆಮೇಲೆ ನನ್ನ ಮದುವೆನೂ ಆಯಿತು.
ಓಕೆ.
ಹಾಗೆ ನಮ್ಮ ತಮ್ಮನ ಮದುವೆನೂ ನಾನೇ ಮಾಡಿದೆ.
ಓಕೆ.
ಇವೆಲ್ಲ ಮಾಡ್ಕೊಂಡು ನಾವು ಆ ಸಾಲುಗಳೆಲ್ಲ ತೀರ್ಸ್ಕೊಳೋ ಸರಿಗೆ 83 ಆಯ್ತು, 93 ಆಯ್ತು ಸರ್.
ಓಕೆ. ಹಾಂ, 81ಕ್ಕೆ ವಾಪಸ್ ಈ ಕಡೆ ಬೆಂಗಳೂರು ಸೈಡೆ ನಮ್ಮ ಕರ್ನಾಟಕ ಕಡೆ ಬಂದರೆ ಹಾಂ.
ಹಾಂ ಸರ್, 81ರಲ್ಲಿ ಫ್ಯಾಮ್ಲಿ ಮಾತ್ರ ಬೆಂಗಳೂರು ಶಿಫ್ಟ್ ಮಾಡಿದ್ವಿ.
ಓಕೆ. ಹಾಂ.
ನಾನು ಅಲ್ಲೇ ಇದ್ದೀನಿ. ನಾನು 90ರ ತನಕ ಮಧ್ಯಪ್ರದೇಶ, ರಾಜಸ್ಥಾನ, ಗುಜರಾತು, ಅರುಣಾಚಲ ಪ್ರದೇಶಕ್ಕೂ ಹೋಗಿದ್ವಿ.
ಹಾಂ, ಮಧ್ಯಪ್ರದೇಶ ಬೆಲ್ಟೆ. ಓಕೆ. ಅಂದರೆ 79ರಿಂದ 11 ವರ್ಷ ಹೆಚ್ಚು ಕಡಿಮೆ ಒಂದು 3, 4.
ಹಾಂ, ಈ ನಾರ್ತ್ ಇಂಡಿಯಾ ಪೂರ್ತಿ ತಿರುಗಿ ಸರ್. ಓನ್ಲಿ ಪಂಜಾಬು, ಕಾಶ್ಮೀರ ಹೋಗಿಲ್ಲ ನಾನು.
ಹಾಂ. ಹಾಂ, ಇನ್ನೆಲ್ಲ ಕಡೆನೂ ವರ್ಕು.
ಎಲ್ಲ ಕಡೆ ಒಂದು ತಿಂಗಳು, ಒಂದೂವರೆ ತಿಂಗಳು ಇದ್ದು ಬಂದಿದ್ದೀನಿ.
ಓಕೆ ಓಕೆ ಹಾಂ.
ಇಷ್ಟೆಲ್ಲ ಕೆಲಸ ಮಾಡಿದ ಮೇಲೆ ಅವ್ರಿಗೆ ಕೇಳ್ಕೊಂಡಾಗ ಅವರು ಹೈದ್ರಾಬಾದಲ್ಲಿ ತೋಟದಲ್ಲಿ ಕೆಲಸ ಕೊಟ್ಟರು ಸರ್.
ಓಕೆ.
ಅವರು ತೋಟ ಡೆವಲಪ್ ಮಾಡಿದ್ದೀನಿ ಅಲ್ಲಿ
ಅದು ಎಷ್ಟು ಎಕರೆ ತೋಟ, ಏನು ಮಾಡ್ತಾಯಿದ್ರೆ ಒಂಚೂರು ನೆನ್ಪುಗಳ್ದು?
ಸರ್. ಅಲ್ಲಿ ಪ್ಲಾಂಟೇಶನ್ ಮಾತ್ರ ಮಾಡಿದ್ದೀನಿ ನಾನು. ಎಲ್ಲ ಒಂದು 100 ಎಕರೆ ಜಮೀನು ಇರೋದು ಸರ್.
ಪ್ಲಾಂಟೇಶನ್ ಅಂದರೆ ಯಾವುದು? ಹಾಂ
ದ್ರಾಕ್ಷಿ ಹಾಕಿದ್ದೀನಿ ಒಂದು 40 ಎಕರೆಗೆ.
ಹಾಂ ಹಾಂ
ಅದಾದಮೇಲೆ ಮ್ಯಾಂಗೋ ಹಾಕಿದ್ದೀನಿ 25 ಎಕರೆಗೆ.
ಹಾಂ.
ಹಲಸು ಒಂದು 2 ಎಕರೆ ಹಾಕಿದ್ದೀನಿ.
ಓಕೆ.
ಸೀಬೆ ಒಂದು 5 ಎಕರೆ ಹಾಕಿದ್ದೀನಿ.
ಹ್ಞೂ.
ಈ ಥರ ಎಲ್ಲ ಥರ ಬೆಳೆಗಳು ಮಾಡಿದ್ದೀವಿ ಸರ್ ಅಲ್ಲಿ.
ಅಂದರೆ ಈಗ ನೀವು ಅಲ್ಲಿ
ಮೋಸಂಬಿ ಒಂದು 10 ಎಕರೆ ಪ್ಲಾಂಟೇಶನ್ ಮಾಡಿದ್ದೀನಿ ಅಲ್ಲಿ ಅಷ್ಟೇ.
ಈಗ ನೀವು ಅಲ್ಲೆಲ್ಲ ನೀವು ದಾವಣಗೆರೆಯಲ್ಲಿ ಬಂದು 4 ವರ್ಷ ಕೃಷಿ ಮಾಡಿದ್ರೆ ನಿಮ್ಮ ಹಳ್ಳಿ ಕೃಷಿ ಅಲ್ಲಿ ಅನುಭವಕ್ಕೆ ಬಂತು ನೀವು.
ಅಲ್ಲಿ ಪ್ಲಾಂಟೇಶನ್ ಹೆಂಗೆ ಹೆಂಗೆ ಮಾಡಿದರೆ ಏನಾಗ್ತತಿ ಅಂತ ಅಲ್ಲಿ MSc ಮಾಡಿರೋ ಡಾಕ್ಟ್ರುಗಳು ಇರ್ತಾರೆ ಸರ್, ಅಗ್ರಿಕಲ್ಚರ್ ಡಾಕ್ಟ್ರುಗಳು.
ಹಾಂ. ಓಕೆ. ಹಾಂ ಹಾಂ ಹಾಂ.
ಏನೇ ಪ್ಲಾಂಟೇಶನ್ ಮಾಡಬೇಕಂದ್ರೇನು ಅವ್ರ ಗೈಡೆನ್ಸ್ ಇರ್ತದೆ ಅಲ್ಲಿ.
ಓಕೆ.
ಆ ಗೈಡೆನ್ಸ್ ತಗೊಂತ ಇದ್ದೆ ಸರ್, ಹೆಂಗೆ ಮಾಡಿದರೆ ಹೆಂಗಾಗ್ತತಿ ಅಂತ ಅವ್ರನ್ನೆಲ್ಲ ಕೇಳ್ತಾ ಇದ್ದೆ.
ಹಾಂ
ಚಂದ್ರಶೇಖರ್ ಅವರು ಅಂತ ಹೇಳ್ಬಿಟ್ಟು ಒಬ್ಬರು ಮ್ಯಾಂಗೋ ಸ್ಪೆಷಲಿಸ್ಟ್ ಇರೋರು, ಒಬ್ಬ ಗ್ರೇಪ್ ಸ್ಪೆಷಲಿಸ್ಟ್, ಅವ್ರ ಹೆಸರು ಚಂದ್ರಶೇಖರೇ.
ಹಾಂ ಹಾಂ. ಓಕೆ.
ಆ ಥರ ಒಂದು 5-6 ಜನ ನಮಗೆ ಸಿಕ್ಕಿದ್ರು ಸರ್ ಅಲ್ಲಿ.
ಅದು ಏನು ಮಾರ್ಗದರ್ಶನ ಕೊಡ್ತೀರ ಅದು ಫಾಲೋ ಮಾಡಿ ಆ ತೋಟ ಅಷ್ಟು ಚೆನ್ನಾಗಿ ಮಾಡಿದ್ರೆ.
ಹಾಂ, ಅವರು ಅಲ್ಲಿ ಜವಾಹರ್ಲಾಲ್ ನೆಹರು ಯೂನಿವರ್ಸಿಟಿ ಇದೆ ಸರ್ ಹೈದ್ರಾಬಾದಲ್ಲಿ, ರಾಜೇಂದ್ರ ನಗರಲ್ಲಿ.
ಹಾಂ. ಓಕೆ. ಹಾಂ.
ಆ ಯೂನಿವರ್ಸಿಟಿನಲ್ಲಿ ಅವರೆಲ್ಲ ಪ್ರೊಫೆಸರ್ಸು.
ಪ್ರೊಫೆಸರ್ಸ್. ಓಕೆ. ಹಾಂ
ಅವ್ರ ಹತ್ರ ಈ ಸಣ್ಣ ಸಣ್ಣವೆಲ್ಲ ತಿಳ್ಕೊಂಡಿದ್ವಲ್ಲ ಸರ್, ಈ ತಿಳ್ಕೊಂಡು ನಾವು ಬರ್ತಾ ಬರ್ತಾ ಈ ಒಂದು ಸ್ವಲ್ಪ ಅನುಭವದಲ್ಲಿ ಇದ್ದೀವಿ ಸರ್ ಅಲ್ಲಿ.
ಹಾಂ ಹಾಂ. ಓಕೆ. ಹಾಂ, ಅಂದರೆ ನಿಮಗೆ ಒಂದು ಬಾಲ್ಯದಲ್ಲಿ ಕೃಷಿ ಬಗ್ಗೆ ವರ್ಕ್ ಮಾಡೋಂಗಾಯ್ತು.
ಹಾಂ ಹಾಂ,
ಆಮೇಲೆ ಮಧ್ಯೆ ನೀವು ಕನ್ಸ್ಟ್ರಕ್ಷನ್ ಫೀಲ್ಡ್ಗೆ ಹೋದ್ರು ತಿರ್ಗಾ ಅಲ್ಲಿ ನಿಮ್ಮ ಓನರ್ ಅವರು ಒಂದು ತೋಟ ಕನ್ಸ್ಟ್ರಕ್ಷನ್ದು ಮಾಡೋ ಅವಕಾಶ ಸಿಕ್ತು.
ಹೌದು ಸರ್, ಹಾಂ ಸಿಕ್ತು,
100 ಎಕರೆಯಲ್ಲಿ ನೀವೆಲ್ಲ ಪ್ಲಾಂಟೇಶನ್ ಅವ್ರು ಏನು ಪ್ರೊಫೆಸರ್ ಹೇಳ್ತಾರೆ ಆ ಮಾರ್ಗದರ್ಶನದಲ್ಲಿ ಒಂದು ಡೆವಲಪ್ ಮಾಡಿದ್ರಿ.
ಹಾಂ ಮಾಡಿದ್ದೀನಿ ಸರ್.
ಹಾಂ, ಅದು ಎಷ್ಟು ವರ್ಷ ಅಲ್ಲಿ ಕೃಷಿ ಮಾಡಿದ್ರಿ ಸರ್? ಅಲ್ಲಿ ಎಷ್ಟು ವರ್ಷ ಇದ್ರಿ ಅಲ್ಲಿ?
ಅಲ್ಲಿ 2 ವರ್ಷ ಸರ್, 2.5 ವರ್ಷ.
2 ವರ್ಷದಲ್ಲಿ ಒಂದು ರೇಂಜಿಗೆ ತಂದ್ರಿ. ಹಾಂ
ಹಾಂ, 93 ತನಕ ಅಲ್ಲಿ ಪ್ರಾಜೆಕ್ಟ್ ಮುಗೀತು.
ಹಾಂ.
94ರಲ್ಲಿ ಮತ್ತೆ ನಾನು ನಮ್ಮ ಯಜಮಾನ್ರಿಲ್ಲಿ ಒಂದು ಪ್ರಾಜೆಕ್ಟ್ ಮಾಡೋಕೆ ಈ ಕಡೆ ಬಂದಿದ್ದರು.
ಓಕೆ. ಹಾಂ, ತಿರ್ಗಾ ಕನ್ಸ್ಟ್ರಕ್ಷನ್ಗೆ ಬಂದ್ರಿ.
ಹಾಂ, ಕನ್ಸ್ಟ್ರಕ್ಷನ್ ಅಲ್ಲ ಸರ್, ಅದು ರಿಯಲ್ ಎಸ್ಟೇಟು ಇದು ಸಂಬಂಧಪಟ್ಟಿದ್ದು.
ಹಾಂ. ಓಕೆ.
ಇಲ್ಲಿ ಜಮೀನು ತಗೊಂಡಿದ್ದಾರೆ ಬೆಂಗಳೂರು ಪಕ್ಕದಲ್ಲಿ, ರಾಜರಾಜೇಶ್ವರ ನಗರಕ್ಕೆ ಒಂದು ಸ್ವಲ್ಪ ದೂರದಲ್ಲಿ ತಗೊಂಡಿದ್ದಾರೆ.
ಹಾಂ ಹಾಂ. ಓಕೆ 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 ಓಕೆ.
ಅಲ್ಲಿ ಬಂದಿದ್ದೀನಿ. ಅಲ್ಲಿ ಬಂದಮೇಲೆ ಅಲ್ಲಿ ಲ್ಯಾಂಡ್ ಪ್ರೊಕ್ಯೂರ್ ಮಾಡೋದು ಹೆಂಗೆ ನಾವು ಇದು ಮಾಡಬೇಕು, ಈ ಲ್ಯಾಂಡ್ ಬಗ್ಗೆ ಏನು ಡಾಕ್ಯುಮೆಂಟ್ ಇರ್ತವೆ, ಸರ್, ಎಲ್ಲ ಅವರು ಮಾರ್ಗದರ್ಶನದಲ್ಲೇ ಎಲ್ಲ ಕಲ್ತಿರೋದು ನಾವು.
ಹಾಂ. ಓಕೆ. ಹಾಂ, ಒಂದು ನಂಬಿಕೆ.
ಹಾಂ,
ಈಗ ರಾಧಾಕೃಷ್ಣ ಅವರು ಒಂದು ನಂಬಿಕೆ. ಅವರು ನಿಮ್ಗೆ ಏನೇ ಇದ್ರು ಈ ಥರ ಹೊಸದಿದ್ರೆ ನಿಮ್ಗೆ ಹೇಳೋರು, ನೀವು ಅವ್ರ ಮಾರ್ಗದರ್ಶನದಲ್ಲಿ ಹೋಗಿ ಫಾಲೋ ಅಪ್ ಮಾಡಿ ಇದು ಮಾಡ್ತಿದ್ರೆ.
ಫಾಲೋ ಮಾಡ್ತಾ ಇದ್ದೆ ಸರ್.
ಹಾಂ, ಈಗ ನೀವು ಬೆಂಗಳೂರು.
ಆ ಥರ ಬೆಂಗಳೂರು ಬಂದಮೇಲೆ ಅಲ್ಲಿ ಒಂದು 100 ಎಕರೆ ನಾವು ಲ್ಯಾಂಡ್ ತೆಗೆದಿದ್ವಿ.
ಹಾಂ ಹಾಂ ಓಕೆ.
ಅವ್ರ ಪಾರ್ಟ್ನರ್ಸ್ ಇದ್ದರು, ಅವರು ಯಾರ್ಯಾರು ಅನ್ನೋದು ಅದು ಬೇರೆ.
ಇರಲಿ. ಹಾಂ,
ಆ ಥರ ನಾವು ಲ್ಯಾಂಡ್ ತೆಗೆದಿದ್ವಿ.
ಓಕೆ.
ಲ್ಯಾಂಡ್ ತೆಗೆದು ಅದು ಕನ್ವರ್ಷನ್ ಆಗೋದು ಅದು ಎಲ್ಲ ಆಗ ಸರಿಗೆ ನಾನು ಬಿಟ್ಟು ಹೊರಗಡೆ ಬಂದು ಒಂದು 2 ವರ್ಷ ನಾನು ಬಿಲ್ಡಿಂಗ್ ಕೆಲಸ ಮಾಡಿದೆ ಸರ್, ಓನಾಗಿ.
ನಿಮ್ಮದೇ ಓನಾಗಿ? ಓಕೆ. ಹಾಂ,
ಒಂದು 2-3 ಬಿಲ್ಡಿಂಗ್ ಕಟ್ಟಿ ಸೇಲ್ ಮಾಡಿಬಿಟ್ಟಿದ್ದೆ ಬೆಂಗಳೂರಲ್ಲೇ.
ಬೆಂಗಳೂರಲ್ಲೇ? ಓಕೆ. ಹಾಂ.
ಅದು ಮಾಡ್ತಾ ಇದ್ದಂಗೆ ನನಗೆ ಆವಾಗ ಆ ಉಳಿದಿರೋ ದುಡ್ಡಲ್ಲಿ ಈ ಸ್ವಲ್ಪ ಸ್ವಲ್ಪ.